ಹಾಯ್ ಹಲೋ ಎಲ್ಲರಿಗೆ ನಮಸ್ಕಾರ ರೀ. ಇವತ್ತು ನಾನು ನಿಮ್ಗೆ ಈ ಎರಡು ಆಲೂಗಡ್ಡೆಯಿಂದ ಸ್ಪೆಷಲ್ ಆಗಿ ಒಂದು ಸ್ನ್ಯಾಕ್ ಮಾಡೋದನ್ನು ಫಟಾಫಟ್ ಅಂತ ಹೇಗೆ ಮಾಡ್ಕೊಳ್ಳೋದಂತ ತೋರಿಸ್ಕೊಡ್ತೀನಿ ನೋಡಿರಿ. ನೀವು ಟೀ ಟೈಮ್ನಲ್ಲಿ ಟೀ ಜೊತೆಗೆ ಏನು ಮಾಡ್ಕೋಬೇಕಂತ ಯೋಚನೆ ಮಾಡ್ತಿದ್ರೆ ಈ ಥರದ್ದು ಸ್ನ್ಯಾಕ್ನ ಮಾಡ್ಕೊಳ್ರಿ, ನಿಮ್ಗೆ ತುಂಬ ಈಸಿಯಾಗಿರುತ್ತೆ ರೀ. ಇದು ಫಟಾಫಟ್ ಅಂತ ರೆಡಿ ಆಗುತ್ತೆ ನೋಡಿರಿ. ಮತ್ತು ಎಷ್ಟೊಂದು ಜನ ತಿನ್ಬೋದಂದ್ರಿ, ಒಂದು ಏನಿಲ್ಲ ಅಂದರೂ ಒಂದು 4 ಜನನಾದರೂ ತಿನ್ಬೋದು ರೀ ಈ ಎರಡು ಆಲೂಗಡ್ಡೆಯಿಂದ. ನೋಡ್ತಾ ಹೋಗ್ರಿ ಅದು ಹೆಂಗಂತ ಹೇಳಿಬಿಟ್ಟು. ಈಗ ನಾನು ಈ ಎರಡು ಆಲೂಗಡ್ಡೆದ ಈ ಥರ ಸಿಪ್ಪೆ ಸುಲಿದು ತಗೊಳ್ತೀನಿ ನೋಡಿರಿ. ಈ ಥರನೇ ಸಿಪ್ಪೆ ಸುಲಿದಾದ್ಮೇಲೆ ಇದನ್ನು ಈ ಥರ ಒಂದು ಹೆಚ್ಚೋ ಮಣಿ ಇರುತ್ತಲ್ರಿ, ಈ ಥರ ಹೆಚ್ಕೊಳ್ರಿ ನಿಧಾನವಾಗಿ ನೋಡಿಕೊಂಡು. ಈಗ ನೋಡಿರಿ ಈ ಥರ ಬರಬೇಕು. ಸ್ವಲ್ಪ ದೊಡ್ಡದಿದ್ದ ಆಲೂಗಡ್ಡೆ ಇತ್ತಂದ್ರೆ ತುಂಬ ಚೆನ್ನಾಗಿ ಅನ್ಸುತ್ತೆ ರೀ. ಈಗ ನೋಡಿರಿ ನಮ್ದು ಆಲೂಗಡ್ಡೆ ಈ ಥರ ಚಿಪ್ಸ್ ಥರ ರೆಡಿಯಾಗಿದ್ದಾವೆ. ಈಗ ಇವುಗಳಿಗೆ ಒಂದೆರಡು ಸಲ ನೀರು ಹಾಕಿ ತೊಳ್ಕೊಂಡು ಒಂದು ಸ್ವಲ್ಪ ನೀರು ಹಾಕಿ ಇಡೋಣ ನೋಡಿರಿ ಸೈಡಿಗೆ. ಈ ಥರ ನೀರು ಹಾಕಿ ಎರಡು ಸಲ ತೊಳ್ಕೊಂಡು ಮತ್ತೆ ನೀರು ಹಾಕಿ ಇಡ್ರಿ ಸ್ವಲ್ಪ ಹೊತ್ತು. ಒಂದು ನಿಮಿಷ 2 ನಿಮಿಷ ಅಂದ್ಕೊಳ್ರಿ, 1 ನಿಮಿಷನೇ. ಅದಾದಮೇಲೆ ಈಗ ಕಡಲೆ ಹಿಟ್ಟು ಇರುತ್ತಲ್ರಿ, ಮನೇಲಂತೂ ಸಿಕ್ಕೇ ಸಿಗುತ್ತೆ, ಅವೈಲೇಬಲ್ ಇದ್ದೇ ಇರುತ್ತೆ ಕಡಲೆ ಹಿಟ್ಟು. ಈಗ ಒಂದು ಬೌಲಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ ರೀ. ಅದನ್ನು ಸಾನಿಸಿ ಈಗ ಅದಕ್ಕೆ 1 ಟೀ ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ ನೋಡಿರಿ. ಈ ಥರ ಅಕ್ಕಿ ಹಿಟ್ಟು ಮನೆ ಒಳಗಿದ್ರೆ ಹಾಕ್ಕೊಳ್ರಿ, ಇಲ್ಲ ಅಂತಂದ್ರೆ ಮೈದಾ ಹಿಟ್ಟು ಹಾಕ್ಕೊಳ್ರಿ. ಅದು ಇಲ್ಲ ಅಂತಂದ್ರೆ ಪರವಾಗಿಲ್ಲ, ಕಡಲೆ ಹಿಟ್ಟಿಂದ ಮಾಡ್ಕೊಳ್ರಿ. ಇದಕ್ಕಂತೂ ಕಡಲೆ ಹಿಟ್ಟು ಬೇಕೇ ಬೇಕ್ರಿ. ಹಾಗಾಗಿ ಈಗ ನೋಡಿರಿ ನಾನು ಇದಕ್ಕೆ ಸ್ವಲ್ಪ ಕಲರ್ಗೋಸ್ಕರ ಒಂಚೂರು ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ ರೀ. ಇದಾದಮೇಲೆ ರುಚಿ ನೋಡಿಕೊಂಡು ನಿಮ್ಗೆ ಎಷ್ಟು ಬೇಕಷ್ಟಂತ ಹೇಳಿ ಉಪ್ಪು ಹಾಕ್ಕೊಳ್ರಿ. ಉಪ್ಪು ಕಡಿಮೆನೇ ಹಾಕ್ಕೊಳ್ರಿ, ಅಂದ್ರೆ ನೋಡಿಬಿಟ್ಟು ಆಮೇಲೆ ಮತ್ತೆ ಹಾಕ್ಕೊಳ್ಳಿರಂತೆ. ಯಾಕಂದ್ರೆ ಉಪ್ಪಾದರೆ ಏನು ಮಾಡ್ಲಿಕ್ಕೆ ಬರೋದಿಲ್ಲ ರೀ. ಕಮ್ಮಿ ಇದ್ದರೆ ಸ್ವಲ್ಪ ಹಾಕ್ಕೊಂಡು ಮತ್ತೆ ಮಾಡ್ಬೋದು ರೀ. ಹಾಗಾಗಿ ನಂತರ ಇದಕ್ಕೆ ಒಂದು ಸಣ್ಣ ಟೀ ಸ್ಪೂನಷ್ಟು, ಒಂದು ಖಾರ ಟೀ ಸ್ಪೂನಷ್ಟು ಖಾರ ಹಾಕ್ಕೊಳ್ತಾ ಇದ್ದೀನಿ ನೋಡಿರಿ. ನಿಮ್ಗೆ ನೋಡ್ಕೊಂಡು ಹಾಕೋರಿ, ಖಾರ ತಿನ್ಬೇಕನ್ನಿಸ್ತು ಅಂತಂದ್ರೆ ನೀವು ಸ್ವಲ್ಪ ಒಂದೆರಡು ಸ್ಪೂನ್ದಷ್ಟು ಹಾಕ್ಕೊಳ್ರಿ. ಇಲ್ಲ ನಮ್ಗೆ ಇಷ್ಟು ಕರೆಕ್ಟ್ ಐತಿ, 1 ಟೀ ಸ್ಪೂನಷ್ಟು ಹಾಕ್ಕೊಂಡದ್ದು ನಮಗೆ ಕರೆಕ್ಟ್ ಐತ್ರಿ. ಇದು ಖಾರ ಸ್ಪೈಸಿ ಬೇಕನ್ನೋರು ನೋಡ್ಕೊಂಡು ಹಾಕ್ಕೊಳ್ರಿ. ಆಮೇಲೆ ಯಾಕಂದ್ರೆ ಟೀ ಜೊತೆ ತಿಂತಿರ್ತೀವಲ್ಲ ರೀ, ಖಾರ ಖಾರ ಸಿಹಿ ಸಿಹಿ ಅಂದಮೇಲೆ ಸೂಪರಾಗಿರುತ್ತೆ ರೀ. ಹಾಗಾಗಿ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡೀನಿ ನೋಡಿರಿ. ಒಂದೆಷ್ಟು ಒಂದು ಅರ್ಧ ಟೀ ಸ್ಪೂನ್ ಅಂದ್ಕೊಳ್ರಿ. ಅಷ್ಟು ಹಾಕ್ಕೊಂಡಾದ್ಮೇಲೆ ಇದನ್ನು ಇದೇ ಥರ ಡ್ರೈ ಒಳಗೆ ಕಲಸ್ರಿ ಮೊದಲಿಗೆ. ಆಮೇಲೆ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ತಾ ಹೋಗೋಣ ರೀ.
ಈಗ ನೋಡಿರಿ ಸ್ವಲ್ಪ ಗಟ್ಟಿ ಅನಿಸ್ತು, ಇದಕ್ಕೆ ಒಂಚೂರು ನೀರು ಹಾಕ್ಕೊಂಡು ಇನ್ನಷ್ಟು ಕಲಿಸ್ಕೊಳ್ಳೋಣ ರೀ. ಇದು ಮಿರ್ಚಿ ಬಜ್ಜಿಯಷ್ಟೇ ಇರಬಾರ್ದು ನೋಡಿರಿ, ಸ್ವಲ್ಪ ತಿಳಿಯಾಗಿದ್ರೇ ಚೆನ್ನಾಗಿರಿ. ಈ ಥರ ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಕಲಿಸ್ತಾ ಹೋಗ್ರಿ. ಇದೇನು ನಿಮ್ಗೆ ಭಾಳ ತಿಳಿ ಅನಿಸ್ತಂದ್ರೆ ಮತ್ತೆ ಸ್ವಲ್ಪ ಕಡಲೆ ಹಿಟ್ಟು ಹಾಕ್ಕೊಳ್ರಿ, ಪರವಾಗಿಲ್ಲ. ಆದ್ರೆ ಅತಿ ಗಟ್ಟಿನೂ ಅತಿ ತಿಳಿನೂ ಮಾಡ್ಲಿಕ್ಕೆ ಹೋಗಬೇಡ್ರಿ, ಒಂದು ಪ್ರಮಾಣದಲ್ಲಿ ನೋಡಿರಿ. ನಾನು ತೋರಿಸ್ತೀನಿ ಅದು ಹೆಂಗಂತ ಹೇಳಿ. ಈಗ ನನಗೆ ಒಂಚೂರು ಇದು ಸ್ವಲ್ಪ ಹೌದೋ ಇಲ್ಲೋ ಅನ್ನೋ ಅಷ್ಟು ತಿಳಿ ಅನ್ಸಾತೈತ್ರಿ. ಹಾಗಾಗಿ ನಾನು ಇನ್ನೊಂದು ಚೂರು ಕಡಲೆ ಹಿಟ್ಟು ಹಾಕ್ಕೊಳ್ತೀನಿ ಇದ್ರೊಳಗೆ ಹಾಕ್ಕೊಂಡು ಕಲಿಸ್ತೀನಿ ರೀ. ಒಂದು ಅರ್ಧ ಟೀ ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕ್ಕೊಂಡು ಕಲಿಸ್ಕೊಳ್ತೀನಿ ನೋಡಿರಿ. ಇದೇ ಥರ ಕಲಿಸ್ತಾ ಹೋಗ್ರಿ. ಒಂದು ಅರ್ಧ ನಿಮಿಷ ಒಂದು ನಿಮಿಷ ಈ ಥರ ಕೈ ಬಿಡದೆ ಕಲಿಸ್ಕೊತ ಹೋದ್ರೆ ನಮ್ದು ಬಜ್ಜಿ ಆಲೂಗಡ್ಡೆದು ಮಸ್ತಾಗಿ ಬರ್ತಾವೆ ನೋಡಿರಿ ನೀವು ಕ್ರಿಸ್ಪಿಯಾಗಿ. ಈಗ ನೋಡಿರಿ ನಾವು ಹೆಚ್ಚಿಟ್ಟಿರುವಂಥ ಆಲೂಗಡ್ಡೆ ನೀರು ಜಾನಿಸಿ ಈ ಥರ ತಗೊಂಡಿದ್ದೀನಿ. ಸ್ವಲ್ಪ ನೀರು ಜಾನಾದಮೇಲೆ ಅದಕ್ಕೆ ಕಾಟನ್ ಬಟ್ಟೆಲಾದರೂ ಒರೆಸ್ಕೊಳ್ರಿ, ಇಲ್ಲ ಪೂರ್ತಿ ನೀರು ಜಾನುವರೆಗೆ ಬಿಡಿರಿ. ಅದಾದಮೇಲೆ ಈಗ ಒಂದು ಒಲೆ ಮೇಲೆ ಕಡಾಯಿ ಒಳಗೆ ಒಂದಿಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಕಾದಿದೆಯಿಲ್ಲ ಅಂತ ನೋಡ್ತಿದ್ದೀನಿ ರೀ. ಅದಾದಮೇಲೆ ಈ ಥರ ನಾವು ಹೆಚ್ಚಿಟ್ಕೊಂಡಿರುವಂತಹ ಆಲೂಗಡ್ಡೆ ಪೀಸ್ನ ನಾವು ಕಲಸಿಟ್ಟಿರುವಂತಹ ಕಡಲೆ ಹಿಟ್ಟಿಂದ ಈ ಮಿಶ್ರಣಕ್ಕೆ ಈ ಥರ ಆಲೂಗಡ್ಡೆ ಪೀಸ್ನ ಎದ್ದಿ ಈ ಥರ ಹಾಕ್ಬೇಕು ನೋಡಿರಿ. ಹೀಗೇ ಒಂದೊಂದಾಗಿ ಹಾಕ್ಕೊಳ್ರಿ. ನಾವು ಹಾಕುವಾಗ ಕೆಳಮುಖವಾಗಿ ಮಾಡಬಾರ್ದ್ರಿ, ಈ ಥರ ಸ್ವಲ್ಪ ಮೇಲ್ಮುಖವಾಗಿ ತಗೊಂಡು ಹಾಕುವಾಗ ಕೆಳಮುಖವಾಗಿ ಹಾಕ್ರಿ, ಅಂದರೆ ನಿಮ್ಗೆ ಜಾನೋದಿಲ್ಲ. ಆದ್ರೆ ಬಟ್ ಚೆನ್ನಾಗಿ ಬರ್ತಾವ್ರಿ. ಈ ಥರ ಗಟ್ಟಿಯಾಗಿ ಮಾಡಿದರೆ ಸರಿಯಾಗಿ ಅನ್ಸೋದಿಲ್ಲ ರೀ. ಈ ಥರ ತಿಳಿ ಒಳಗೆ ಆಲೂಗಡ್ಡೆ ಎದ್ಬಿಟ್ಟು ಹಾಕಿ ಮಾಡಿದ್ರಂದ್ರೆ ನೀವು ಮಸ್ತ್ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರ್ತಾವೆ ನೋಡಿರಿ ಬಜ್ಜಿ ಮಾತ್ರ. ಆಗಿಂದಾಗ ಜಟಾಪಟ್ ಅಂತ ತಿನ್ಲಿಕ್ಕೆ ಸೂಪರಾಗಿರುತ್ತೆ ರೀ ಟೀ ಜೊತೆಗೆ. ಹಾಗಾಗಿ ನಾನಿಲ್ಲೇ ಈಗ ಮೊದಲಿಗೆ ಎರಡೇ ಪೀಸ್ ಹಾಕಿ ನೋಡ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಬಂದಿದ್ದಾವೆ ರೀ ನೋಡಿರಿ. ನಿಮ್ಗೆ ಗೊತ್ತಾಗುತ್ತೆ ಯಾವ ಥರ ಬೇಯಿಸೋದಂತ. ಸ್ವಲ್ಪ ಬರೋ ಬಬಲ್ಸ್ಗಳು ಕಡಿಮೆ ಆಗ್ತಾವೆ ರೀ. ಸ್ಟಾರ್ಟಿಂಗಿಗೆ ಒಂಚೂರು ಜಾಸ್ತಿ ಇರುತ್ತಲ್ಲ ರೀ, ಈ ಥರ ತಿರುವಿ ಹಾಕಿ ತಿರುವಿ ಹಾಕಿ ಒಂಚೂರು ಬೇಯಿಸ್ಕೊಳ್ರಿ. ಸ್ವಲ್ಪ ಕಲರ್ ಚೇಂಜ್ ಆಗೋಷ್ಟಿಗೆ ತೆಗೆದುಬಿಡ್ರಿ, ಹೊತ್ಲಿಕ್ಕೆ ಬಿಡಬಾರ್ದು ರೀ ಜಾಸ್ತಿ.
ಮೊದಲಿಗಷ್ಟೇ ಜೋರಾಗಿ ಎಣ್ಣೆ ಕಾಸ್ಕೊಂಡು ಆದಮೇಲೆ ಇವು ಬಜ್ಜಿ ಬಿಟ್ಟಾದಮೇಲೆ ಸಣ್ಣ ಮಾಡಿಬಿಡ್ಬೇಕ್ರಿ ಒಲಿನ. ಸಣ್ಣ ಆದಮೇಲೆ ಮುಂದಿನ ಪ್ರೊಸೀಜರೆಲ್ಲ ಸಣ್ಣ ಫ್ಲೇಮ್ ಒಳಗನ ಮಾಡಿರಿ. ಈಗ ನೋಡಿರಿ, ನಮ್ದು ಬಜ್ಜಿ ರೆಡಿ ಆಯ್ತು. ಆಲೂಗಡ್ಡೆ ಬಜ್ಜಿ ಟೀ ಜೊತೆದು ಸ್ನ್ಯಾಕ್. ಟೀ ಜೊತೆಗೆ ಯಾಕ್ರಿ, ಇದು ನೀವು ಉಳ್ಳೋ ಟೈಮ್ನಲ್ಲಿ ಮಾಡ್ಕೋಬೋದು ರೀ, ಊಟದ ಸಮಯಕ್ಕಂತೂ ಮಾಡ್ಕೋಬೋದು ರೀ. ಈಗ ನಮ್ದು ಇದೇ ಥರ 2-3 ಬ್ಯಾಚ್ ಆಗಿದಾವೆ ನೋಡಿರಿ. ನೋಡಿರಿ ಏನು ಮಸ್ತ್ ಬಂದಿದಾವ ಅಂತ ಹೇಳಿ, ಸೂಪರಾಗಿರ್ತಾವೆ ರೀ ತಿನ್ಲಿಕ್ಕೆ ಮಾತ್ರ. ಇದು ನಮ್ದು ಲಾಸ್ಟ್ ಕೊನೆ ಬ್ಯಾಚ್ ನೋಡ್ರಿ ಇದು ಹಾಕಿರೋದು. ಏನಿಲ್ಲ ಅಂದರೂ 2 ಆಲೂಗಡ್ಡೆ ಒಳಗೆ ಮಸ್ತ್ ಆಗ್ತಾವೆ ರೀ ಬಜ್ಜಿಗಳು. ಏನಿಲ್ಲ ಅಂದರೂ ಒಂದು 20 ಬಜ್ಜಿ ಆದರೂ ಆಗ್ತಾವೆ ನೋಡ್ರಿ ನಿಮ್ಗೆ. ನೋಡಿರಿ, ಆಲೂಗಡ್ಡೆ ದೊಡ್ಡದಿತ್ತಂದ್ರೂ ಇನ್ನೂ ಸೂಪರಾಗಿರಿ ಬರ್ತಾವೆ ರೀ, ಮಸ್ತಾಗಿದಾವೆ ನೋಡಿರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಕೈತೆ ಅಂದ್ಕೊಳ್ತೀನಿ ರೀ. ಇಷ್ಟ ಆಗಿತ್ತಂದ್ರೆ ಫಟಾಫಟ್ ಅಂತ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೋಡಿರಿ, ನಮ್ದು ಆಲೂಗಡ್ಡೆ ಬಜ್ಜಿ ರೆಡಿ ಆಯ್ತು ರೀ. ಇದು ಮಾಡ್ಲಿಕ್ಕೆ ಎಷ್ಟು ಈಸಿ ಆಗೈತಲ್ರಿ, ನೋಡ್ಲಿಕ್ಕೂ ಅಷ್ಟೇ ಸೂಪರಾಗಿ ಕಾಣಕತ್ತಾವ್ರಿ, ತಿನ್ಲಿಕ್ಕಂತೂ ಇನ್ನೂ ಸೂಪರಾಗಿರ್ತಾವ್ರಿ. ಟೀ ಜೊತೆ ಫಟಾಫಟ್ ಅಂತ ಮಾಡ್ಕೊಳ್ರಿ, ಈ ಥರ ಮಾಡ್ಕೊಂಡು ತಿನ್ನಿರಿ. ಯಾರೇ ಗೆಸ್ಟ್ ಬಂದರು ಫಟಾಫಟ್ ಅಂತ ಆಗುತ್ತೆ ನೋಡ್ರಿ ಇದು ಮಸ್ತಾಗಿ. ಹಾಗಿದ್ರೆ ಮಾಡ್ಕೊಳ್ರಿ, ತಡ ಯಾಕ್ರಿ. ಇದೇ ಥರದ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಹಾಗೂ ಎಲ್ಲರಿಗೂ ನಮಸ್ಕಾರ.